Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ಅಮೋಘವಾದ ದಿನ, ಆಶೀರ್ವಾದದ ದಿನ, ಅಭಿಷೇಕದ ದಿನ, ನಿನ್ನ ದೇವರು ನಿನ್ನನ್ನು ಸಂಧಿಸಿ ನಿನ್ನೊಡನೆ ಮಾತನಾಡುವ ದಿನ. ಅಪ್ಪ ಎಂದು ಕರೆಯುವಾಗ ಓಡೋಡಿ ಬರುವ ದೇವರು ನಿನ್ನ ದೇವರು. ನಿನ್ನ ಜೀವಿತದಲ್ಲಿ ಎಂತಹ ಬಾಧೆ ಬವಣೆಗಳಿದ್ದರೂ ಸಹ, ನಿನ್ನ ಜೀವಿತದಲ್ಲಿ ಕಡು ಕಷ್ಟಗಳೇ ಎದುರಾದರೂ ಸಹ, ನಿನ್ನನ್ನು ಆಕಾಶದಿಂದ ದೃಷ್ಟಿಸಿ ಓಡೋಡಿ ಧರೆಗಿಳಿದು ಬರುವಂತಹ ದೇವರು, ಪರಮೋನ್ನತರಾದ ದೇವರು ಆ ಪ್ರಭು ಯೇಸು. ನನಗಾಗಿ ನಿನಗಾಗಿ ತನ್ನ ಜೀವವನ್ನೇ ಧಾರೆ ಎರೆದಂತಹ ಪ್ರಭು ಯೇಸು. ನಾನು ಮತ್ತು ನೀವು ಪಾಪಕ್ಕೆ ಗುಲಾಮರಾಗಬಾರದೆಂದು ತನ್ನನ್ನೇ ಬಲಿಯಾಗಿ ಸಮರ್ಪಿಸಿಕೊಂಡಂತಹ ಪ್ರಭು ಯೇಸು. ಆ ಪ್ರಭು ಯೇಸುವನ್ನು ನೀನು ಚಿಂತಿಸಿರುವೆಯ ನನ್ನ ಸಹೋದರ ಸಹೋದರಿ? ಆ ಯೇಸುವಿನ ಪ್ರೀತಿಯನ್ನು ನೀನು ಅರಿತಿರುವೆಯ ನನ್ನ ಸಹೋದರ ಸಹೋದರಿ? ಆ ಪ್ರಭು ಯೇಸುವಿನ ಪ್ರೀತಿಯಲ್ಲಿರುವ ತಂದೆಯ ಪ್ರೀತಿಯನ್ನು ನಾನು ಕಂಡಿದ್ದೇನ? ಹೌದು, ದೇವರು ನಿನ್ನನ್ನು ಪ್ರೀತಿಸುತ್ತಾರೆ. ದೇವರು ನಿನ್ನನ್ನು ಎಷ್ಟು ಪ್ರೀತಿಸುತ್ತಾರೆ. ಒಂದು ಕ್ಷಣವಾದರೂ, ಒಂದು ದಿನವಾದರೂ ಕುಳಿತು ನೀನು ಆಲೋಚಿಸಿರುವೆಯಾ? ನನ್ನ ದೇವರು ನನ್ನನ್ನು ಎಷ್ಟು ಪ್ರೀತಿಸುತ್ತಾರೆ ಎಂಬ ಆಲೋಚನೆ ನಿನಗೆ ಬಂದಿದೆಯಾ? ಹಗಲಿರುಳು ನಿನ್ನನ್ನು ಕಾದು ಸಂರಕ್ಷಿಸುವಂತಹ ದೇವರ ಪ್ರೀತಿ ಎಷ್ಟು ಮಧುರವಾದದ್ದು ಎಂಬುದಾಗಿ ನೀನು ಗಣನೆಗೆ ತೆಗೆದುಕೊಂಡಿದ್ದೀಯಾ? ನೋಡು, ರಾತ್ರಿ ಮಲಗಿದೆ, ಆದರೆ ಈ ಬೆಳಗಿನ ಜಾವವನ್ನು ನೋಡುತ್ತಾ ಇದ್ದೀಯಾ? ಈ ಚಿಂತನೆಯನ್ನು ಆಲಿಸುತ್ತಾ ಇದ್ದೀಯಾ? ಎಷ್ಟೋ ಜನ ಮಲಗಿದವರು ಮೇಲೇಳಲಿಲ್ಲ. ನೀನು ಎಷ್ಟು ಪ್ರೀತಿ ಪಾತ್ರನು, ಪ್ರೀತಿ ಪಾತ್ರಳು. ಓ ನನ್ನ ಸಹೋದರ ಸಹೋದರಿ, ನಿನ್ನ ಜೀವನದ ಚಿಂತೆಗಳು ಅಧಿಕಧಿಕವಾಗಿದೆ. ನಿನ್ನ ಜೀವಿತದ ಸಮಸ್ಯೆಗಳು ಅಧಿಕಧಿಕವಾಗಿದೆ. ನೀನೆಷ್ಟೋ ಸಾರಿ ನಿದ್ರೆ ಮಾಡಲಾಗದಂತಹ ಸಂದರ್ಭಗಳಾಗಿದೆ. ರಾತ್ರಿಯೂ ಸಹ ನೀನು ಒಂದು ಪಕ್ಷ ನಿನ್ನ ಕುಟುಂಬದ ಸಮಸ್ಯೆಯಿಂದ, ಮಕ್ಕಳ ಸಮಸ್ಯೆಯಿಂದ, ಹೆತ್ತವರ ಸಮಸ್ಯೆಯಿಂದ, ಸಾಲದ ಸಮಸ್ಯೆಯಿಂದ, ಹೋರಾಟದ ಸಮಸ್ಯೆಯಿಂದ ನೀನು ನಿದ್ರೆ ಮಾಡದಿರಬಹುದು. ಅಥವಾ ಚಿಂತೆಯಲ್ಲಿಯೇ ನೀನು ಚಿತಿಯಾಗಿರಬಹುದು. ಅಥವಾ ಅಯ್ಯೋ ಈ ಜೀವನ ಯಾಕೆ ಎಂದು ಬೇಸತ್ತಿರಬಹುದು. ಅಥವಾ ಈ ಜೀವನ ಬೇಡ ಎಂದು ಆತ್ಮಹತ್ಯೆಯ ಚಿಂತೆ ನಿನ್ನಲ್ಲಿ ಬಂದಿರಬಹುದು. ಇಲ್ಲ ನನ್ನ ಸಹೋದರನೇ, ಸಹೋದರಿಯೇ, ಓ ನನ್ನ ಸಹೋದರಿಯೇ, ಸಹೋದರನೇ, ಈ ಬೆಳಗಿನ ಜಾವದಲ್ಲಿ ನಿನ್ನ ದೇವರು ನಿನ್ನ ಮುಂದೆ ಇದ್ದಾರೆ.
ಚಿಂತಿಸು. ಆ ಯೇಸುವನ್ನು ಕರೆ, ಅಪ್ಪಾ ಎಂದು ಕರೆ. ಆ ತಂದೆಯನ್ನ ಪವಿತ್ರಾತ್ಮರೇ ಎಂದು ಕರೆ. ಹೀಗೆ ತ್ರಯೇಕ ದೇವರನ್ನ ಕರೆದು ನೀ ಪ್ರಾರ್ಥಿಸು, ನೀ ಮಾತನಾಡು. ನಿನ್ನ ಏಕಾಂಗಿತನದ ಬದುಕಿನಲ್ಲಿ, ನಿನ್ನ ಪರಿಶುದ್ಧ ಜೀವಿತದಲ್ಲಿ ನಿನ್ನ ದೇವರನ್ನು ನೀನು ಕಂಡರಿಯುವಾಗ ನಿನ್ನೆಲ್ಲವನ್ನ ಜಯಿಸಲು ಸಾಧ್ಯ, ಎಲ್ಲವನ್ನ ಪಡೆದುಕೊಳ್ಳಲು ಸಾಧ್ಯ. ಹೌದು, ಮಾತ್ರವಲ್ಲ, ನಿನ್ನ ಜೀವಿತದಲ್ಲಿ ನೀನು ನಡೆಯುವಾಗ, ಪಾಪದ ಅಂಧತೆಗೆ ಹೋಗುವಾಗ, ಪಾಪದಲ್ಲಿ ಬಿದ್ದು ಹೋಗುವಾಗ, ಸಮಸ್ಯೆಯಲ್ಲಿ ಬಿದ್ದು ಹೋಗುವಾಗ, ಗೊಂದಲದಲ್ಲಿ ಬಿದ್ದು ಹೋಗುವಾಗ, ಶೋಧನೆಯಲ್ಲಿ ಬಿದ್ದು ಹೋಗುವಾಗ ನೀನು ಕೊರಗಬೇಡ, ತಲ್ಲಿನಾಗಬೇಡ, ಕಂಗಾಲಾಗಬೇಡ. ನಿನ್ನ ದೇವರು ನಿನ್ನನ್ನು ನೋಡಿದ್ದಾರೆ. ದೇವರಿಗೆ ಗೊತ್ತು, ದೇವರಿಗೆ ಗೊತ್ತು, ನಿನ್ನ ಬಲಹೀನತೆ ದೇವರಿಗೆ ಗೊತ್ತು. ಕಂಗಾಲಾಗಬೇಡ, ಕರಿ. ಅವರು ನಿನ್ನನ್ನು ಸಂರಕ್ಷಿಸುತ್ತಾರೆ, ಅವರು ನಿನ್ನನ್ನು ಪರಾಮರಿಸುತ್ತಾರೆ, ಅವರು ನಿನ್ನನ್ನು ತನ್ನ ಕರಗಳಲ್ಲಿ ಹೊತ್ತುಕೊಳ್ಳುತ್ತಾರೆ. ಏಕೆಂದರೆ ಕೀರ್ತನೆಗಾರನನ್ನು ನೋಡಬೇಕಾದರೆ 121ನೇ ಅಧ್ಯಾಯದ 8ನೇ ವಾಚನಗಳನ್ನು ನಾವು ಧ್ಯಾನಿಸಬೇಕಾದರೆ ಅಲ್ಲಿ ನಾವು ನೋಡುತ್ತೇವೆ, ದೇವರ ವಾಕ್ಯ ಹೇಳುತ್ತಾ ಇದೆ, ದೇವರ ವಾಕ್ಯ ಹೇಳುತ್ತದೆ, ನಿನ್ನ ಕಾಲೆಡವದಂತೆ ನೋಡುವನಾತ. ಅದೇ ಕೀರ್ತನೆ 91ರಲ್ಲಿ ಹೇಳುತ್ತೆ, ನಿನ್ನ ಕಲ್ಲಿಗೆ ಕಲ್ಲು ತಾಗದಂತೆ ನಾನು ನಿನ್ನ ಎತ್ತಿಕೊಳ್ಳುವನೆಂಬುದಾಗಿ. ಈ ಕೀರ್ತನೆ 121ನೇ ಅಧ್ಯಾಯದಲ್ಲಿ 8ನೇ ವಾಕ್ಯ ಹೇಳ್ತಾನೆ, ನಿನ್ನ ಕಾಲೆಡವದಂತೆ ನೋಡುವನಾತ. ನಿನ್ನ ಕಾಲೆಡವಿ ಹೋಗದಂತೆ ಅವರು ನಿನ್ನನ್ನು ನೋಡ್ತಾರೆ. ಮಾತ್ರವಲ್ಲ, ನೀನು ಒಂದು ಪಕ್ಷ ತೂಕಡಿಸಿ ಹೋದರು, ನಿದ್ರೆ ಮಾಡಿ ಹೋದರೂ ಸಹ ಅವರು ತೂಕಡಿಸುವುದಿಲ್ಲ. ನಿನ್ನ ದೇವರು ತೂಕಡಿಸುವ ದೇವರಲ್ಲ. ಹೌದು, ನಿನ್ನನ್ನು ಕಾಯುವ ದೇವರು ತೂಕಡಿಸುವುದಿಲ್ಲ, ನಿನ್ನನ್ನು ಕಾಯುತ್ತಾರೆ. ಯಾಕೆಂದರೆ ನೀನು ಆತನಿಗೆ ಅಚ್ಚುಮೆಚ್ಚುಗೆಯ ಮಗನು ಮಗಳಾಗಿದ್ದೀಯ. ಓ ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು, ಆ ನಿನ್ನ ದೇವರ ಪ್ರೀತಿಯನ್ನು ಚಿಂತಿಸು. ಈ ಕೀರ್ತನೆಗಾರನ ನುಡಿ ಹೇಳುವಂತೆ, ನಿನ್ನ ಕಾಲೆಡವದಂತೆ ನೋಡುವನಾತ, ತೂಕಡಿಸಲಾರನು ನಿನ್ನ ಕಾಯುವಾತ. ತೂಕಡಿಸಲಾರ, ನಿದ್ರೆಯೇ ಮಾಡಲಾರ, ಹಗಲು ರಾತ್ರಿ ನಿನ್ನನ್ನೇ ತನ್ನ ಕಣ್ಣುಗಳಲ್ಲಿ ಇಟ್ಟು ನೋಡುವಂತಹ ದೇವರು. ಎಷ್ಟು ಪ್ರೀತಿಯುಳ್ಳ ದೇವರು, ಎಷ್ಟು ಪ್ರೀತಿಯುಳ್ಳ ದೇವರು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ವಚನವನ್ನು ಚಿಂತಿಸು. ನಿನ್ನ ಕಾಲೆಡವದಂತೆ ನೋಡುವನಾತ, ತೂಕಡಿಸಲಾರನು ನಿನ್ನ ಕಾಯುವಾತ. ನಿನ್ನ ಕಾಲೆಡವದಂತೆ ನಿನ್ನನ್ನು ನೋಡುವನಾತ, ತೂಕಡಿಸಲಾರನು ನಿನ್ನ ಕಾಯುವಾತ.
ಅಪ್ಪ ತಂದೆಯೇ, ನಿಮಗೆ ಸ್ತೋತ್ರ. ಯೇಸುವೆ, ನಿಮಗೆ ಸ್ತೋತ್ರ. ಪವಿತ್ರ ಆತ್ಮರೇ, ನಿಮಗೆ ಸ್ತೋತ್ರ. ಯೇಸುವೆ, ಕರುಣಿಸಿರಿ ಸ್ವಾಮಿ. ಅಪ್ಪ, ಕರುಣಿಸಿರಿ ಸ್ವಾಮಿ. ಪವಿತ್ರ ಆತ್ಮರೇ, ಕರುಣಿಸಿರಿ. ಈ ನಿನ್ನ ಮಕ್ಕಳು ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯ ಮೂಲಕವಾಗಿ ನಿನ್ನನ್ನು ಧ್ಯಾನಿಸುತ್ತಾ ಇದ್ದಾರೆ. ನಾವು ನಿಮ್ಮನ್ನು ನೋಡುತ್ತಾ ಇದ್ದೇವೆ, ನಾವು ನಿಮ್ಮನ್ನು ಚಿಂತಿಸುತ್ತಾ ಇದ್ದೇವೆ. ನೀವು ತೂಕಡಿಸುವ ದೇವರಲ್ಲ. ನನ್ನ ಕಾಲೆಡವದಂತೆ ನನ್ನನ್ನು ನೋಡುತ್ತಾ ಇರುವ ದೇವರು ಮಾತ್ರವಲ್ಲ, ಕಾಯುವಂತಹ ದೇವರು ಮಾತ್ರವಲ್ಲ, ರಕ್ಷಿಸುವಂತಹ ದೇವರಾಗಿದ್ದೀರಿ. ಯೇಸುವೆ, ಕರುಣಿಸಿರಿ. ಎಲ್ಲ ಮಕ್ಕಳ ಮೇಲೆ ಕರುಣೆಯನ್ನು ತೋರಿರಿ. ಇವರ ಮನಸ್ಸಿನ ಗೊಂದಲ, ಭಾರ, ವೇದನೆ, ಕಣ್ಣೀರು ಎಲ್ಲವನ್ನ ನಿವಾರಿಸಿರಿ. ಯೇಸುವೆ, ನಿಮ್ಮನ್ನು ನೋಡುವ ಈ ಮಕ್ಕಳು, ನಿಮ್ಮನ್ನು ಪ್ರೀತಿಸುವ ಈ ಮಕ್ಕಳು, ನಿಮ್ಮನ್ನು ಸನ್ಮಾನಿಸುವ ಈ ಮಕ್ಕಳನ್ನು ಆಶೀರ್ವದಿಸಿರಿ. ಇವರ ಜೀವನವನ್ನು ಆಶೀರ್ವಾದಿಸಿರಿ. ಇವರ ಕುಟುಂಬದಲ್ಲಿ ನಿತ್ಯ ಶಾಂತಿಯನ್ನು ಕರುಣಿಸಿರಿ, ಬಾಂಧವ್ಯವನ್ನು ಕರುಣಿಸಿರಿ, ಐಕ್ಯತೆಯನ್ನು ಕರುಣಿಸಿರಿ, ಕ್ಷಮೆಯನ್ನು ಕರುಣಿಸಿರಿ. ಎಲ್ಲರ ಮನಸ್ಸಿನಲ್ಲಿರುವಂತಹ ಶತ್ರುತ್ವವನ್ನ, ಹಗೆತನವನ್ನ ತೆಗೆಯಿರಿ, ಸುಳ್ಳನ್ನು ತೆಗೆಯಿರಿ, ಕೆಟ್ಟತನವನ್ನ ತೆಗೆಯಿರಿ. ಹೌದು ಸ್ವಾಮಿ, ನಿಮ್ಮ ಪರಿಶುದ್ಧಾತ್ಮರ ಕೃಪೆಯನ್ನು ಕಳುಹಿಸಿ ನಾವೆಲ್ಲರೂ ಪರಿಶುದ್ಧರಾಗಿಯೇ ಜೀವಿಸುವಂತೆ ಮಾಡಿರಿ ಸ್ವಾಮಿ. ನಾವೆಲ್ಲರೂ ಪರಿಶುದ್ಧರಾಗಿ ಜೀವಿಸುವಂತೆ ಮಾಡಿರಿ ಸ್ವಾಮಿ. ಯೇಸುವೆ, ಈ ದಿನದ ಇವರ ಕಾರ್ಯಗಳು ಸಫಲವಾಗಲಿ, ಇವರ ಪ್ರಯಾಣಗಳು ಸುಖಕರವಾಗಲಿ, ಇವರ ಮಕ್ಕಳ ಕಾರ್ಯಗಳು ವಿಜಯವಾಗಲಿ. ಇವರು ಪ್ರಾರ್ಥಿಸುವಾಗ ಇವರು ಮಾಡುವ ಪ್ರಾರ್ಥನೆ ನಿಮ್ಮ ಸನ್ನಿಧಿಗೆ ಕೇಳಲ್ಪಡಲಿ. ಯೇಸುವೆ, ನಿಮ್ಮ ಪರಿಶುದ್ಧ ರಕ್ತಕ್ಕೆ ನಮ್ಮೆಲ್ಲರನ್ನು ಸಮರ್ಪಿಸಿಕೊಳ್ಳುತ್ತಾ, ಇಡೀ ವಿಶ್ವದ ಮಾನವ ಕೋಟಿಯನ್ನು ಸಮರ್ಪಿಸಿಕೊಳ್ಳುತ್ತಾ, ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್.